ನೆಕ್ಸ್ಟು ಎರಡು ಕೈಯಿಂದ ಕಟ್ಕೊಳ್ಳಿ, ಹಿಂದೆ ಲಾಕ್ ಮಾಡ್ಕೊಳ್ಳಿ. ಸಂಪೂರ್ಣ ಉಸಿರನ್ನು ಹೊರಗಾಕ್ತಾ ಮುಂದೆ ಭಾಗದು ಡೌನ್, ನೇರ ಬೆಂಡಾಗ್ತಾ ನಿಮ್ಮ ಮೊಣಕಾಲಿಗೆ ಎದೆ ಭಾಗ ತಾಗುತ್ತಾ ನಿಮ್ಮ ಹಣೆ ಭಾಗ ನೆಲಕ್ಕೆ ತಾಗಿಸಿ ಕಪಾಲಭಾತಿ ಮಾಡಿ. ಅಪ್, ಉಸಿರು ತುಂಬುತ್ತ ಮೇಲೆ ಉಸಿರು ಬಿಡ್ತಾ ಡೌನ್, ಸಂಪೂರ್ಣ ಉಸಿರನ್ನು ಹೊರಗಾಕ್ತಾ ನಿಮ್ಮ ಹೊಟ್ಟೆಗೆ ಮೊಣಕಾಲು ತಾಕ್ತಾ ಹಣೆ ಭಾಗ ನೆಲಕ್ಕೆ ತಾಕ್ತಾ ಕಪಾಲಭಾತಿ ಮಾಡಿ. ಕಪಾಲಭಾತಿ ಮಾಡೋಕ್ಕೆ ಬಂದವರು ಕಪಾಲಭಾತಿ ಮಾಡಿ, ಕಪಾಲಭಾತಿ ಮಾಡೋಕ್ಕೆ ಬಂದವರು ಉಸಿರನ್ನು ಹಿಡಿದುಕೊಳ್ಳಿ. ಉಸಿರು ಹಿಡ್ಕೊಳ್ಳೋದಾಗಲಾದ್ರೆ ಸಾಧಾರಣ ಉಸಿರಾಟ ನಡೀತಾ ಇರಲಿ. ನಿಮ್ಮ ನಿಮ್ಮ ಶಕ್ತಿ ಅನುಸಾರಾಗಿ ನಿಮ್ಗೆ.